ಎಂಬ ಮುಂದೆ ಮಾಡಬೇಕು ಅಂತ ಉದ್ಯೋಗ ಪಡೆಯುವ ದಾರಿ ಹುಡುಕುತ್ತಿದ್ದೀರಾ ಹಾಗಾದ್ರೆ ಜಿಟಿಟಿಸಿ ಕೇಂದ್ರ ಕಲಬುರಗಿಯತ್ತ ಬನ್ನಿ ಇದು ನಗರದ ಎಂಜಿಎ ರಸ್ತೆ ಸಂತ್ರಸ್ವಾಡಿ ಹತ್ತಿರ ಬರುತ್ತದೆ ಈಗಾಗಲೇ ಪ್ರವೇಶ ಪ್ರಾರಂಭವಾಗಿವೆ ಉದ್ಯೋಗ ಹಂಡ್ರೆಡ್ ಪರ್ಸೆಂಟ್ ಖಾತ್ರಿ ಬಾಲಕಿಯರಿಗೆ ಶೇಕಡ ಮೂವತ್ ಮೂರರಷ್ಟು ಮೀಸಲಾತಿ ಇದು ಮೂರು ವರ್ಷದ ಕೋರ್ಸ್ ಇರುತ್ತದೆ ಹಾಗೆ ಒಂದು ವರ್ಷದ ಟ್ರೈನಿಂಗ್ ಕೂಡ ಇರುತ್ತದೆ ಕೂಡಲೇ ಪ್ರವೇಶ ಪಡೆದುಕೊಳ್ಳಿ ಎಂದು ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದ ಸಹಾಯಕ ವ್ಯವಸ್ಥಾಪಕ ಲಕ್ಷ್ಮಣ ನಾಯಕ್ ತಿಳಿಸಿದ್ದಾರೆ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದಲ್ಲಿ ಉಪ ವ್ಯವಸ್ಥಾಪಕರು ತರಬೇತಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ ಸೊ ಈಗ ನಮ್ಮ ಜಿ ಡಿ ಟಿ ಸಿ ಕಲಬುರಗಿ ಕೇಂದ್ರದಲ್ಲಿ ಏನೀಗ ಪ್ರವೇಶಾತಿ ಡಿಪ್ಲೊಮೊ ಕೋರ್ಸ್ಗಳಿಗೆ ಪ್ರಾರಂಭ ಆಗಿದೆ ಸೊ ಇಲ್ಲಿ ನಾಲ್ಕು ಎ ಐ ಸಿ ಟಿ ಅಪ್ರೂವ್ಡ್ ಕೋರ್ಸನ್ನು ನಾವು ನಡೆಸ್ತಾ ಇದ್ದೀವಿ ಒಂದು ಡಿಪ್ಲೊಮೊ ಇನ್ ಟೂಲ್ ಆ್ಯಂಡ್ ಡೈಮೇಕಿಂಗ್ ಡಿಪ್ಲೊಮೊ ಇನ್ ಮೆಕಾಟ್ರಾನಿಕ್ಸ್ ಡಿಪ್ಲೊಮೊ ಇನ್ ಪ್ರೆಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಸೊ ಈ ಕೋರ್ಸ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಶೇಕಡಾ ನೂರರಷ್ಟು ಅವರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ ಹಾಗೆ ಈ ಒಂದು ಕೋರ್ಸ್ ಅವ್ರ ಮಹತ್ವ ಹೇಗಿದೆ ಅಂದರೆ ಪ್ರತಿಯೊಬ್ಬರಿಗೂ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಸೊ ಅಷ್ಟು ನಾವು ಅದನ್ನು ಅವರಿಗೆ ನಾವು ಗ್ಯಾರಂಟಿಯನ್ನು ಕೊಡ್ತೇವೆ ಹಾಗೆ ಈ ಕೋರ್ಸಿನಲ್ಲಿ ಶೇಕಡ ಎಪ್ಪತ್ತರಷ್ಟು ಪ್ರಾಯೋಗಿಕವಾಗಿ ಮತ್ತು ಮೂವತ್ತು ಪರ್ಸೆಂಟ್ ಥಿಯರಿ ಸಬ್ಜೆಕ್ಟ್ಸ್ ಇರೋದರಿಂದ ನಮ್ಮ ಎಸ್ ಎಸ್ ಎಲ್ ಸಿ ಪಾಸಾದಂಥ ಮಕ್ಕಳುಗಳಿಗೆ ಈ ಡಿಪ್ಲೊಮಾ ಕೋರ್ಸ್ ಮಾಡೋದಕ್ಕೆ ಬಹಳ ಸುಲಭ ಅನಿಸುತ್ತೆ ಸೊ ಹಾಗಾಗಿ ಪ್ರತಿಯೊಬ್ಬರು ಇವತ್ತು ಕೈಗಾರಿಕಾಂಗದಲ್ಲಿ ನಮ್ಮ ಜಿ ಟಿ ಟಿ ಸಿ ವಿದ್ಯಾರ್ಥಿಗಳಿಗೆ ಬಹುತೇಕ ಬೇಡಿಕೆ ಇರೋದರಿಂದ ಸೊ ಈ ಕೋರ್ಸಿಗೆ ಪ್ರವೇಶ ಪಡೆದು ಅವರ ಭವಿಷ್ಯವನ್ನು ಉಜ್ವಲವಾಗಿ ಮಾಡ್ಕೋಬೇಕಂತ ನಾನು ಈ ಮೂಲಕ ನಾನು ಕೇಳ್ಕೊಳ್ತೇನೆ ಹಾಗೆಯೇ ನಮ್ಮ ಈ ಒಂದು ಜಿ ಟಿ ಟಿ ಸಿ ಕಲಬುರಗಿ ಕೇಂದ್ರದಲ್ಲಿ ಆಧುನಿಕ ಯಂತ್ರೋಪಕರಣಗಳು ಮತ್ತು ಡಿಸೈನ್ ಸಾಫ್ಟ್ವೇರ್ಸು ಸೊ ಇವೆಲ್ಲವೂ ಅತ್ಯಾಧುನಿಕವಾಗಿ ಇದ್ದು ಆನ್ ಜಾಬ್ ಟ್ರೈನಿಂಗ್ ಅವರಿಗೆ ಸಿಗೋದ್ರಿಂದ ಬಹಳ ಬೇಗ ಅವರು ಕೆಲಸವನ್ನು ಕಲಿತು ಈ ಕೈಗಾರಿಕಾ ರಂಗದಲ್ಲಿ ಕೆಲಸ ಮಾಡೋದಕ್ಕೆ ಅವರಿಗೆ ಸುಲಭ ಆಗ್ತಾಯಿದೆ ಸೊ ಹಾಗಾಗಿ ಎಸ್ ಎಸ್ ಎಲ್ ಸಿ ಪಾಸಾದಂಥ ವಿದ್ಯಾರ್ಥಿಗಳು ತಕ್ಷಣವೇ ಪ್ರವೇಶ ಪಡೆಯಬೇಕು ಆಮೇಲೆ ನಮ್ಮ ಡಿಪ್ಲೊಮಾ ಕೋರ್ಸಿಗೆ ಪ್ರವೇಶ ಪಡೆದಂಥ ವಿದ್ಯಾರ್ಥಿಗಳಿಗೆ ಈಗ ಎ ಸಿ ಎಸ್ ಟಿ ಡಿಪಾರ್ಟ್ಮೆಂಟಿಂದ ಮತ್ತು ಬ್ಯಾಕ್ವರ್ಡ್ ಕಮ್ಯುನಿಟಿ ಡಿಪಾರ್ಟ್ಮೆಂಟಿಂದ ಬಿ ಸಿ ಎಮ್ ಇಂದ ಸೊ ಎಲ್ಲನೂ ಅವರಿಗೆ ಸ್ಕಾಲರ್ಶಿಪ್ ರಿಫಂಡ್ ಆಗುತ್ತೆ ಸೊ ಹಾಗಾಗಿಬಿಟ್ಟು ಅವರು ಪ್ರವೇಶ ಪಡಿಬೋದು ಹಾಗೆ ನಮ್ಮ ಕೋರ್ಸ್ ಡ್ಯೂರೇಷನ್ ತ್ರೀ ಪ್ಲಸ್ ಒನ್ ಇಯರ್ ಅಂದರೆ ತ್ರೀ ಇಯರ್ಸ್ ನಾವು ಇಲ್ಲಿ ತರಬೇತಿ ನೀಡಿ ಒಂದು ವರ್ಷ ಅವರಿಗೆ ನಾವು ಇನ್ಪ್ಲಾಂಟ್ ಟ್ರೈನಿಂಗ್ಗೆ ಇಲ್ಲೇ ಕ್ಯಾಂಪಸ್ ಸೆಲೆಕ್ಷನ್ ಮಾಡಿಸಿ ಅವರಿಗೆ ಡೆಪ್ಯೂಟ್ ಮಾಡ್ತೀವಿ ಸೊ ಆ ನಾಲ್ಕನೇ ವರ್ಷದಲ್ಲಿ ಅವರಿಗೆ ಪ್ರತಿ ತಿಂಗಳು ಹದಿನಾರರಿಂದ ಇಪ್ಪತ್ತು ಸಾವಿರ ಸ್ಟೈಫಂಡ್ ಸಿಗುತ್ತೆ ಕಂಪ್ನಿಗಳು ಬೇರೆ ಬೇರೆ ಕಂಪ್ನಿಗಳು ಇವಾಗ ಟೊಯಾಟೊ ಆಗಲಿ ಸೊ ಪ್ರಭಾ ಡೈಟೆಕ್ ಸೊ ಇನ್ನಿತರ ಕಂಪ್ನಿಗಳು ಎಲ್ಲನೂ ಬಂದು ಅವರಿಗೆ ಸೆಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ ಮತ್ತು ಈ ಡಿಪ್ಲೊಮೊ ಮಾಡಿದಂಥ ವಿದ್ಯಾರ್ಥಿಗಳು ಮತ್ತೆ ಹೈಯರ್ ಎಜುಕೇಷನ್ ಅಂದರೆ ಬಿಇ ಲ್ಯಾಟ್ರಲ್ ಎಂಟ್ರಿಗೂ ಸಹ ಸೇರೋದಕ್ಕೆ ಅವಕಾಶ ಇರೋದ್ರಿಂದ ಸೊ ಅವರಿಗೆ ಒಂದು ದೇಶ ವಿದೇಶಗಳಲ್ಲೂ ಸಹ ಅವರು ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಇರೋದ್ರಿಂದ ಈ ಡಿಪ್ಲೊಮೊ ಕೋರ್ಸಿಗೆ ಸೇರಬಹುದು ಕೋರ್ಸಿಗೆ ಅವರು ಸೇರೋದಕ್ಕೆ ದಿನಾಂಕ ಹದಿನೈದಕ್ಕೆ ನಾವು ಅಪ್ಲಿಕೇಶನ್ ಲಾಸ್ಟ್ ಮಾಡಿದ್ವಿ ಸೊ ಇಪ್ಪತ್ತನೇ ತಾರೀಕು ಅಷ್ಟೊತ್ತಿಗೆ ಅವರಿಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ ಸೊ ಹಾಗೆಯೇ ಈಗ ಅವರಿಗೆ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅನ್ನೋ ರೀತಿಯಲ್ಲಿ ನಾವು ಅದನ್ನು ಸಹ ಅವರಿಗೆ ಈ ಕೋರ್ಸ್ನಲ್ಲಿ ಅವರಿಗೆ ಪ್ರವೇಶ ಕಲ್ಪಿಸ್ಕೊಡ್ತಾ ಇದ್ದೀವಿ ಸೊ ತಡ ಮಾಡದೇ ಈಗ ಪ್ರವೇಶಕ್ಕೆ ಅರ್ಜಿ ಸಲ್ಲಿಸಬಹುದು ವಿದ್ಯಾರ್ಥಿಗಳು ಸೊ ಪರ್ಸೆಂಟೇಜ್ ಅವರು ಎಸ್ ಎಲ್ ಸಿ ಪಾಸ್ ಆದರೆ ಸಾಕು ಮತ್ತು ಅವರಿಗೆ ಮೆರಿಟ್ ಕಂಪೋಸ್ಟ್ರಕಾರ ಅಲಾಟ್ಮೆಂಟ್ ಸೀಟನ್ನು ನಾವು ಅಲಾಟ್ ಮಾಡ್ತೇವೆ ಹಾಗೆಯೇ ಶುಲ್ಕ ಸಹ ಏನು ಪಾವತಿ ಮಾಡ್ತಾರೆ ಅವರಿಗೆ ಕಂತುಗಳಲ್ಲಿ ಪಾವತಿ ಮಾಡೋಕ್ಕೆ ಅವಕಾಶ ಇದೆ ಸೊ ಒಂದೇ ಸರಿ ಕೆಲವರು ಹೆಚ್ಚಿಗೆ ಇದೆ ನಾವು ಕಟ್ಟೋಕ್ಕಾಗಲ್ಲ ಅನ್ನೋದು ಸೊ ಅವರಿಗೆ ಎರಡು ಕಂತಲ್ಲಿ ಕಟ್ಬೋದು ಸೊ ಹಾಗಾಗಿಬಿಟ್ಟು ಆಮೇಲೆ ಅರ್ಜಿ ಸಲ್ಲಿಸೋದಕ್ಕೂ ಇದು ಸಂಪೂರ್ಣ ಉಚಿತವಾಗಿರುತ್ತೆ ಸೊ ಪೋಷಕರಾಗಲಿ ವಿದ್ಯಾರ್ಥಿಗಳು ಸೊ ಜಿ ಡಿ ಟಿ ಸಿ ಕಲಬುರಗಿ ಕೇಂದ್ರಕ್ಕೆ ಭೇಟಿ ನೀಡಿ ಸೊ ಹೆಚ್ಚಿನ ಮಾಹಿತಿ ಪಡ್ಕೊಂಡು ತಮ್ಮ ಮಕ್ಕಳನ್ನು ಇಲ್ಲಿ ಸೇರಿಸಬಹುದು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇಲ್ಲಿ ಹಾಸ್ಟೆಲ್ ವ್ಯವಸ್ಥೆನೂ ಇದೆ ನಮ್ಮ ಜಿ ಟಿ ಟಿ ಸಿ ಕೋರ್ಸ್ಗಳಿಗೆ ಸೇರ್ತಾರೆ ಅವ್ರಿಗೆ ಹಾಸ್ಟೆಲ್ ಅಂದ್ರೆ ಈಗ ಎಸ್ ಸಿ ಎಸ್ ಟಿ ಹಾಸ್ಟೆಲ್ ಆಗಲಿ ಮತ್ತೆ ಬಿ ಸಿ ಎಮ್ ಹಾಸ್ಟೆಲ್ಗಳಲ್ಲೂ ಸೇರೋದಕ್ಕೆ ಅವಕಾಶ ಅದು ಉಚಿತವಾಗಿರುತ್ತೆ ಅದು ಅವಕಾಶ ಇದೆ ಮತ್ತೆ ನಮ್ಮ ಜಿ ಟಿ ಟಿ ಸಿ ಕ್ಯಾಂಪಸ್ ಬಾಯ್ಸ್ ಹಾಸ್ಟೆಲ್ ಇದೆ ಸೊ ಅವ್ರಿಗೂ ಸಹ ಬಾಯ್ಸ್ ಹಾಸ್ಟೆಲ್ ಅಲ್ಲಿ ಇರೋದಕ್ಕೆ ಅವಕಾಶ ಇದೆ ಆಮೇಲೆ ಈ ಒಂದು ಕೋರ್ಸಿಗೆ ಮಕ್ಕಳಿಗೆ ಬಹಳ ಉತ್ತೇಜನ ನೀಡಬೇಕು ಅಂತ ಈ ಡಿಪ್ಲೊಮಾ ಮೆಕಾಟ್ರಾನಿಕ್ಸ್ ಮತ್ತೆ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಸೊ ಈ ಕೋರ್ಸಿಗೆ ಅವರು ಸಹ ದಾಖಲೆ ಮಾಡ್ಕೋಬಹುದು ನಮಸ್ಕಾರ ನನ್ನ ಹೆಸರು ಪ್ರಭಾವತಿ ಎಸ್ ಪಂಚಿಕಟ್ಟಿ ಅಂತ ನಮ್ಮ ಮಗನ ಹೆಸರು ಎಸ್ ಪಂಚಿಕಟ್ಟಿ ನಮ್ಮ ನಮ್ದಲ್ಪುರ್ ತಾಲೂಕಿನ ದೇಸಾಯಿ ಗ್ರಾಮದವರು ನಾನು ಹೇಳೋದೇನಪ್ಪ ಅಂದ್ರೆ ನಮ್ಮದು ಮಗ ಚಿನ್ಮಯವರು ಈ ಜಿ ಟಿ ಟಿ ಸಿ ಕೋರ್ಸ್ ಮಾಡಿ ಮೂರು ವರ್ಷ ಕಂಪ್ಲೀಟ್ ಮಾಡಿ ಈಗ ನಾಲ್ಕನೇ ವರ್ಷಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಇಂಡೋಬಿಮ್ ಕಂಪ್ನಿಯಲ್ಲಿ ಟ್ರೈನಿಂಗ್ ಇದ್ದಾರೆ ಈ ಒಂದು ಕೋರ್ಸ ತುಂಬ ಚೆನ್ನಾಗಿದೆ ಬೇಗ ಜಾಬ್ ಕೆಲಸ ಆಗಲು ಅನುಕೂಲ ಆಗ್ತದೆ ಮತ್ತು ನಾ ಎಲ್ಲ ನಾ ಹೇಳೋದೇನಪ್ಪ ಅಂದರೆ ಎಲ್ಲ ಪೋಷಕರು ನಿಮ್ಮ ಮಕ್ಕಳಿಗೆ ಈ ಕೋರ್ಸ್ ಈ ಜಿ ಟಿ ಟಿ ಸಿ ಕೋರ್ಸ್ ಮಾಡಿಸಿ ಅವ್ರ ಭವಿಷ್ಯವನ್ನು ಅವರು ನಿರ್ಮಾಣ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ನನ್ನ ಅಭಿಪ್ರಾಯ ನಮಸ್ಕಾರ ನಮಸ್ಕಾರ ನನ್ನ ಹೆಸರು ಮಣಿಕಂಡ್ ಅಂತ ನಾನು ಫಸ್ಟ್ ಇಯರ್ ಡಿ ಪಿ ಎಮ್ ಜಿ ಟಿ ಟಿ ಸಿ ಕಲಬುರ್ಗಿನಲ್ಲಿ ಓದ್ತಿದ್ದೇನೆ ನಾನು ಜಿ ಟಿ ಟಿ ಸಿ ಕಲಬುರ್ಗಿ ಕಾಲೇಜ್ನ ಆಯ್ದುಕೊಳ್ಳಲು ಮುಖ್ಯವಾದ ಕಾರಣ ಏನಂದರೆ ನಾನು ಸ್ಕೂಲ್ ಲೈಫಲ್ಲಿ ಇದ್ದಾಗಿಂದ ನಾನು ಟೆಕ್ನಿಕಲ್ ಫೀಲ್ಡಲ್ಲಿ ವರ್ಕ್ ಮಾಡಬೇಕು ಟೆಕ್ನಿಕಲ್ ಫೀಲ್ಡಲ್ಲಿ ಮುಂದೆ ಬರಬೇಕು ಅಂತ ಆಸೆ ಸೊ ಅಟ್ ಹಾಗಿದ್ದಾಗ ನನ್ನ ಫ್ಯಾಮಿಲಿ ಫ್ರೆಂಡ್ ಒಬ್ರು ನನಗೆ ಸಜೆಸ್ಟ್ ಮಾಡಿದರು ಜಿ ಟಿ ಟಿ ಸಿ ಕಲಬುರ್ಗಿ ಕಾಲೇಜ್ನ ಸಜೆಸ್ಟ್ ಮಾಡೋದು ಅವರ ಸಜೆಷನ್ ಮೇಲೆ ನಾನು ಇಲ್ಲಿ ಬಂದಿದ್ದು ಸೊ ನನಗೆ ಇಲ್ಲಿ ಬಂದಮೇಲೆ ಏನು ಅಂದರೆ ಇಲ್ಲಿ ಇಲ್ಲಿ ಬಂದ ಮೇಲೆ ನನಗೆ ತುಂಬ ಒಳ್ಳೆಯ ಸ್ಕಿಲ್ಗಳು ಡೆವಲಪ್ ಆಗ್ತಾ ಇದ್ದಾವೆ ನನ್ನಲ್ಲಿ ಹಾಗೆ ನಾನು ನಾನೇನು ಅಂದ್ಕೊಂಡಿದ್ನೋ ನಾನು ಟೆಕ್ನಿಕಲ್ ಫೀಲ್ಡಲ್ಲಿ ವರ್ಕ್ ಮಾಡಬೇಕು ಅಂತ ಸೊ ಆ ಆಸೆ ಕೂಡ ಈಗ ನಿಧಾನವಾಗಿ ಫುಲ್ ಫುಲ್ಫಿಲ್ಮೆಂಟ್ ಇದೆ ಸೊ ನಿಮ್ಗೇನಾದರೂ ನನ್ನ ನನ್ನ ಥರನೇ ಟೆಕ್ನಿಕಲ್ ಫೀಲ್ಡ್ನಲ್ಲಿ ವರ್ಕ್ ಮಾಡಬೇಕು ಅಂತ ಆಸೆ ಇದ್ದರೆ ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ನೀವು ಜಿ ಟಿ ಸಿ ಕಲಬುರಗಿಯನ್ನು ಆಯ್ದುಕೊಳ್ಳಬೋದು ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ಸುಮಿತ್ ಹಿಡ್ವಾ ನಾನು ಜಿ ಟಿ ಟಿ ಸಿ ಕಾಲೇಜ್ ಕಲಬುರಗಿನಲ್ಲಿ ಓದ್ ಕಲಬುರಗಿ ನಾಲ್ಕನೇ ಸೆವೆನಲ್ಲಿ ಓದ್ತಾ ಇದ್ದೇನೆ ನಾ ನನಗೆ ಕಾಲೇಜಿನ ಬಗ್ಗೆ ಹೇಗೆ ತಿಳಿದು ಬಂತು ಅಂದರೆ ನಾನು ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವಾಗ ನಮ್ಮ ಸರ್ ಹೇಳಿದರು ನೀನು ಜಿ ಟಿ ಟಿ ಸಿ ಕಾಲೇಜನ್ನು ಸೇರಿಸು ಏಕೆಂದರೆ ಮೂರು ವರ್ಷದ ನಂತರ ಒಂದು ವರ್ಷ ಇಂಪ್ಲೈಂಟ್ ಟ್ರೈನಿಂಗ್ ಕಳಿಸುತ್ತಾರೆ ಅಂತ ಹೇಳಿದರು ಆ ಮಾತನ್ನು ಕೇಳಿ ನಾನು ಜಿ ಟಿ ಟಿ ಸಿಗೆ ಅಡ್ಮಿಷನ್ ಮಾಡಿದೆ ನಾನು ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವಾಗ ನನಗೆ ಟೆಕ್ನಿಕಲ್ ಸ್ಕಿಲ್ ಬಗ್ಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ ಇಲ್ಲಿ ಬಂದು ಗೊತ್ತಾಯಿತು ಟೆಕ್ನಿಕಲ್ ಸ್ಕಿಲ್ ಅಂದರೆ ಏನು ಹೇಗಿರುತ್ತೆ ಅಂತ ಆ ಅದನ್ನು ಕೇಳಿ ನನಗೆ ತುಂಬ ಖುಷಿಯಾಯಿತು ಇಲ್ಲಿ ಬಂದು ನಾನು ಟೆಕ್ನಿಕಲ್ ಸ್ಕಿಲ್ ಇಂಪ್ರೂವ್ಮೆಂಟ್ ಆದರೆ ಈಗ ನಾನು ಏನೇ ಏನೇ ಏನು ಬಿ ಏನಾದರೂ ಕೆಲಸವನ್ನು ಹೇಳಿದರೆ ನಾನು ಮಾಡಬಹುದು ಟೆಕ್ ಸ್ಕಿಲ್ಸ್ ಬಗ್ಗೆ ಇಲ್ಲಿ ಬಂದು ಖುಷಿಯಾಯಿತು ಧನ್ಯವಾದಗಳು ನಮಸ್ಕಾರಗಳು ನನ್ನ ಹೆಸರು ಶರಣ್ ಕುಮಾರ್ ಅಂತ ನಾನು ಜಿ ಟಿ ಟಿ ಸಿ ಕಲಬುರಗಿಯಲ್ಲಿ ಫಸ್ಟ್ ಇಯರಲ್ಲಿ ಓದ್ತಾ ಇದ್ದೀನಿ ನಾನು ಜಿ ಟಿ ಟಿ ಸಿ ಬರಲೇ ಕಾರಣ ಏನಪ್ಪ ಅಂದರೆ ನಂದು ಮತ್ತು ನಮ್ಮ ಒಂದು ಆಸೆ ಇತ್ತು ಟೆಕ್ನಿಕಲ್ ಫೀಲ್ಡಲ್ಲಿ ಸೇರಬೇಕು ಮತ್ತು ಸ್ವಲ್ಪ ಜಲ್ದಿ ಜಾಬ್ ಸಿಗಬೇಕಂತ ಅದಕ್ಕೆ ಒಬ್ಬರು ಸಜೆಸ್ಟ್ ಮಾಡಿದ್ರು ಕಡಿಮೆ ಅವಧಿ ಮತ್ತು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಅದ ಅಂತ ಹೇಳಿದ್ರು ಅದಕ್ಕೆ ನಾ ಜಿ ಟಿ ಟಿ ಸಿ ಮಾಡಿದೆ ನಾವೆಲ್ಲ ಓದಿರೋದು ಬರೀ ಪಠ್ಯ ಪುಸ್ತಕ ಅಷ್ಟೇ ಓದಿದ್ದೇವೆ ಇವೆಲ್ಲ ಟೆಕ್ನಿಕಲ್ ಸ್ಕಿಲ್ ಗೊತ್ತಿರಲಿಲ್ಲ ಆದರೆ ಜಿ ಟಿ ಟಿ ಸಿ ಬಂದ ಮೇಲೆ ಎಲ್ಲ ಥರದ ಟೆಕ್ನಿಕಲ್ ಸ್ಕಿಲ್ಗಳನ್ನು ಇಲ್ಲಿ ಕಲಿತಾ ಇದ್ದೀನಿ ನಾವು ಶಾಲೆಯಲ್ಲದಾಗ ಬರೀ ಒಬ್ಬ ಸ್ಟೂಡೆಂಟ್ ಆಗಿದ್ದೇವೆ ಮಾತ್ರ ಇಲ್ಲಿ ಬಂದಮೇಲೆ ಒಬ್ಬ ತರಬೇತಿಗಾರಾಗಿದ್ದೇವಲ್ಲ ಅದಕ್ಕೆ ಸ್ವಲ್ಪ ಹೆಮ್ಮೆ ಅನಿಸ್ತದೆ ಒಬ್ಬ ವಿದ್ಯಾರ್ಥಿ ತನ್ನ ಸಣ್ಣ ವಯಸ್ಸಿನಲ್ಲಿ ಜೀವನವನ್ನು ರೂಪಿಸಿಕೊಳ್ಳೋಕಿ ಜಿ ಟಿ ಟಿ ಸಿ ಮಹತ್ವದ ಪಾತ್ರ ವಹಿಸ್ತದೆ ಜಿ ಟಿ ಟಿ ಸಿ ಮಾಡಿದ ವಿದ್ಯಾರ್ಥಿ ಒಬ್ಬ ಒಳ್ಳೆಯ ಉದ್ಯಮಿನೇ ಆಗ್ತಾನೆ ಹೊರತು ನಿರುದ್ಯೋಗಿ ಆಗೋಲ್ಲ ನನ್ನ ಕನಸು ನನಸು ಮಾಡತ್ತದ ಜಿ ಟಿ ಟಿ ಸಿ ಗುಡ್ ಮಾರ್ನಿಂಗ್ College, Today I am going to share my experience in GTNDC college Kalpurgi. It has been 6 long months since I am studying here. GTNDC is a spectacular and ridiculous place where we can learn many uh, different types of skills and knowledge. Uh, not only theoretically but even practically we can achieve something or the else here. Um, from being a student to becoming a te technist is what GTNDC teaches us. Uh, it's not only meant for uh, b uh, boys but even also girls can also enrol enroll in it and even achieve something. ग्रेटर और सक्सीडर लाइफ इन कंपनीस